Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಕಂಪ್ಲೀಟಾಗಿ ರಾಣಿ ಗೋಲ್ಡ್ ಬ್ಯಾಂಗಲ್ಸ್ಗಳನ್ನ ಶೋ ಮಾಡ್ತಾ ಇರೋಂಥದ್ದು. ಇದು ನಿಮಗೆ ಬ್ರ್ಯಾಂಡೆಡಲ್ಲಿ ನಿಮಗೆ ಪ್ರೀಮಿಯಂ ಕ್ವಾಲಿಟಿಲಿ ಬಂದಿರೋಂಥದ್ದು. ಬಟ್ ಇದೆಲ್ಲ ನಿಮಗೆ ಸಿಕ್ಸ್ ಮಂತ್ ವ್ಯಾರಂಟಿಲಿ ಬಂದಿರೋಂಥದ್ದು. ಬಟ್ ಇದೆಲ್ಲ ಒಕೇಶನಲ್ಲಿ ವೇರ್ ಮಾಡಿದಾಗಿತ್ತು ಒಂದು ಔಟ್ಲುಕ್ ಕೊಡುವಂತಹ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ರಾಣಿ ಗೋಲ್ಡ್ ಬ್ಯಾಂಗಲ್ ಆಲ್ಮೋಸ್ಟ್ ನೀವು ಕೇಳೇ ಇರ್ತೀರ. ಸೊ ಅದೇ ಬ್ರ್ಯಾಂಡಲ್ಲಿ ನಿಮಗೆ ತಂದಿರೋ ಅಂತಹ ಬ್ಯಾಂಗಲ್ಸ್ ಆಗುತ್ತೆ. ಇದು ಸೆಟ್ ಆಫ್ ಫೋರ್ ಬ್ಯಾಂಗಲ್ಸ್ ಬರುತ್ತೆ ಮತ್ತು ಇದೆಲ್ಲ ಆ್ಯಂಟಿಕ್ ಬ್ಯಾಂಗಲ್ಸ್ಗಳು ಬರುತ್ತೆ. ಇದೆಲ್ಲ ನಿಮಗೆ ಒಕೇಶನಲ್ಲಿ ವೇರ್ ಮಾಡೋ ಅಂಥ ಒಂದು ಬ್ಯಾಂಗಲ್ಗಳಂತಲೇ ಹೇಳ್ಬೋದು. ಇದರಲ್ಲಿ ನಿಮಗೆ ಸೆಟ್ ಆಫ್ ಟೂ ಬ್ಯಾಂಗಲ್ಸ್ ಬರುತ್ತೆ. ಸೊ ಸೈಜಸ್ನ ಹೇಳಿದರೆ ನಿಮಗೆ two four, two six, two eight ಸೈಜಸಲ್ಲಿ ಬರುತ್ತೆ. ಇದು ಕೂಡ ನಿಮಗೆ ಮಲ್ಟಿ ಕಲರ್ ಅಂದರೆ ಗ್ರೀನ್ ಮತ್ತು ಮೆರೂನ್ ಕಾಂಬಿನೇಷನಲ್ಲಿ ಬಂದಿರೋಂತಹ ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮಗೆ ಆ್ಯಂಟಿಕ್ ಬ್ಯಾಂಗಲ್ಸ್ ಆಗಿರುತ್ತೆ. ಇದಕ್ಕೆಲ್ಲ ನಿಮಗೆ ಆ್ಯಂಟಿಕ್ ಬ್ಯಾಂಗಲ್ಸ್ಗೆ ನಿಮಗೆ ಒನ್ ಇಯರ್ ವ್ಯಾರಂಟಿ ಇರೋಂಥದ್ದು. ರಾಣಿ ಗೋಲ್ಡ್ ಬ್ಯಾಂಗಲ್ಸ್ಗೆ ನಿಮಗೆ ಸಿಕ್ಸ್ ಮಂತ್ ವ್ಯಾರಂಟಿ ಇರೋಂಥದ್ದು. ಇದು ಬಂದು ನಿಮಗೆ ಆ್ಯಂಟಿಕ್ಕು ಒಕೇಶನಲ್ಲಿ ಯೂಸ್ ಮಾಡೋದ್ರಿಂದ ಸೊ ನೀವು ಲಾಂಗ್ ಡ್ಯೂರಬಿಲಿಟಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಸೊ ಅದೇ ರೀತಿಯಾಗಿ ಇದ್ರ ಫಿನಿಶಿಂಗು ಕೂಡ ಅಷ್ಟೇ ಚೆನ್ನಾಗಿರೋ ಅಂಥದ್ದು. ಸೈಜಸ್ಸು ಹೇಳೋದಾದ್ರೆ ನಿಮಗೆ two four, two six, two ಏಯ್ಟಲ್ಲಿ ಬರೋಂತಹ ಬ್ಯಾಂಗಲ್ಸ್ಗಳಾಗಿರುತ್ತೆ. ಇದೆಲ್ಲ ನೋಡ್ತಾ ಇರ್ಬೋದಲ್ಲ, ಇದೆಲ್ಲ as it is gold replica ಅಂತಲೇ ಹೇಳ್ಬೋದು. ಗೋಲ್ಡಲ್ಲಿ ಏನಿರುತ್ತೆ ಅದೇ ಥರ ಡಿಸೈನಲ್ಲಿ ಬಂದಿರೋ ಅಂತಹ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಇದು ನಿಮಗೆ ಎಲ್ಲದರಲ್ಲೂ ನಿಮಗೆ two four, two six, two eight ಸೈಜಸಲ್ಲಿ available ಇರೋಂಥದ್ದು. Some one designs ಮಾತ್ರ ಟೂ ಟೆನ್ನಲ್ಲಿ ಇರುತ್ತೆ. ಸೊ ಯಾರಿಗಾರು ಟೂ ಟೆನ್ ರಿಕ್ವೈರ್ಮೆಂಟ್ ಇದ್ದರೆ ಕೂಡ ಟೂ ಟೆನ್ನಲ್ಲಾದರೂ ತೊಗೋಬೋದು. ಇಲ್ಲ ಅಂತಂದರೆ ಇದು ನೀವು ಬ್ಯಾಂಗಲ್ಸ್ಗಳನ್ನ ಏನು ಗಾಜಿನ ಬ್ಯಾಂಗಲ್ಸ್ನ ಏನು ವೇರ್ ಮಾಡ್ತೀರಾ ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ತೊಗೊಳ್ಳಿ ಅಂತ ನಾನು ರೆಫರ್ ಮಾಡ್ತೀನಿ. ಯಾಕಂತಂದರೆ ಗಾಜಿನ ಬ್ಯಾಂಗಲ್ಗೆ ಇದಕ್ಕೂ ವ್ಯತ್ಯಾಸ ಇರುತ್ತೆ. ಇದರಲ್ಲಿ ನೀವೇನಾದ್ರು ಈ ಥರ ರಾಣಿ ಗೋಲ್ಡ್ ಬ್ಯಾಂಗಲ್ಲು ಅಥವಾ one gram gold jewellery, antique jewellery ಏನಾದರೂ ನೀವು ಬೈ ಮಾಡಬೇಕು ಅನ್ನೋದಾದರೆ, ಬ್ಯಾಂಗಲ್ಸ್ಗಳನ್ನ ಬೈ ಮಾಡಬೇಕು ಅನ್ನೋದಾದ್ರೆ ಒಂದು ಪಟ್ಟು ಗಾಜಿನ ಬ್ಯಾಂಗಲ್ಗಿಂತ, ಈಗ ಗಾಜಿನ ಬ್ಯಾಂಗಲ್ ಒಂದು ಟೂ ಫೋರ್ ಇದ್ದರೆ ಟೂ ಸಿಕ್ಸ್ ತೊಗೋಬೇಕು, ಆ ಥರ ತೊಗೋಬೇಕು, ಒಂದು ಪಟ್ಟು ಜಾಸ್ತಿ ತೊಗೋಬೇಕು ಈ ಥರ ಬ್ಯಾಂಗಲ್ಗಳಲ್ಲಿ. Because ಇದು ತೆಗಿತಾ ಹಾಕ್ತಾ ಇರಬೇಕು, ಹಾಗಾಗಿ ಸ್ವಲ್ಪ ಸೈಜು ಕೂಡ ಚಿಕ್ಕದೇ ಕೊಟ್ಟಿರ್ತಾರೆ. ಹಾಗಾಗಿ ಸೊ ಈ ಥರದ ಬ್ಯಾಂಗಲ್ಸ್ಗಳು ನಿಮ್ಗೆ ಯಾರಿಗಾರ ಬೇಕು ಅನ್ನೋದಾದ್ರೆ ಶಾಪಿಗಾರ ವಿಸಿಟ್ ಮಾಡಾದ್ರೂ ಬೈ ಮಾಡ್ಬೋದು, ಇಲ್ಲ ಅಂತ ಹೇಳಿದರೆ ನೀವು ಆನ್ಲೈನಲ್ಲಾದರೂ ಬೈ ಮಾಡ್ಬೋದು. ನಮ್ಮ ಆನ್ಲೈನಲ್ಲಿ ನಿಮಗೆ ಆನ್ಲೈನ್ ಫೆಸಿಲಿಟಿ ಇರುತ್ತೆ, ಬಟ್ ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇಲ್ಲ ಅಂತ ಹೇಳಿದರೆ ಶಾಪಿಗೆ ವಿಸಿಟ್ ಮಾಡಿ ಬೈ ಮಾಡ್ಬೋದು. ನಮ್ಮ ಶಾಪು ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. ಇದೆಲ್ಲ ನಿಮಗೆ ಕಾ ಲಕ್ಷ್ಮಿ ಬ್ಯಾಂಗಲ್ ಬಂದಿರೋ ಅಂತ ಒಂದು ಬ್ಯೂಟಿಫುಲ್ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಈ ಥರದ ಬ್ಯಾಂಗಲ್ಸ್ಗಳು ನೀವು ಒಂದೊಂದೇ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರದ್ದೆಲ್ಲ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗೈತೆ. ಇಲ್ಲಾಂತಂದರೆ ಗಾಜಿನ ಬ್ಯಾಂಗಲ್ ಮಧ್ಯೆ ಹಾಕಿ ನೀವು ವೇರ್ ಮಾಡಿದ್ರು ಕೂಡ ಲುಕ್ ಚೆನ್ನಾಗಿರೋ ಅಂಥದ್ದು. ಇದೆಲ್ಲ ನಿಮಗೆ ಎಲ್ಲ ಔಟ್ಫಿಟ್ಗೂ, ಎಲ್ಲ ಸ್ಯಾರಿ ಔಟ್ಫಿಟ್ಗೂ ಸೆಟ್ ಆಗೋಂತಹ ಒಂದು ಪ್ರೀಮಿಯಂ ಕ್ವಾಲಿಟಿಲಿ ಇರೋವಂತಹ ಆ್ಯಂಟಿಕ್ ಬ್ಯಾಂಗಲ್ಸ್ಗಳಂತಲೇ ಹೇಳ್ಬೋದು, ಅಥವಾ ರಾಣಿ ಗೋಲ್ಡ್ ಬ್ಯಾಂಗಲ್ಸ್ ಅಂತಲೇ ಹೇಳ್ಬೋದು. ಇದರಲ್ಲಿ ಎರಡು ರೀತಿ ಟೈಪ್ಸ್ ಆಫ್ ಬ್ಯಾಂಗಲ್ಸ್ನ ನಾನು ಶೋ ಮಾಡಿರೋ ಅಂಥದ್ದು. ನಿಮಗೆ ಯಾವ ಥರ ಬೇಕು ಅನ್ನೋದನ್ನು ನೋಡಿಕೊಂಡು ಆರಾಮಾಗಿ ಬುಕ್ ಮಾಡಿಕೊಂಡು ಬೈ ಮಾಡಿ ಅಂತ ಹೇಳ್ತೀನಿ. ಸೊ ಈ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ ಅಂತ ಕೇಳ್ತಾ ಇವತ್ತಿನ ವಿಡಿಯೋದಲ್ಲಿ I hope collections ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much.
Take me back to California. I wanna go back to twenty eighteen. I wanna go back to when I was happy. So take me back to California, please. Take me back. Take me back to that time when one good friend was in my life. California seems so far away from me, from me, from me. Made my first album. It came out the same day as Kanye's. I made my best single. Came out and felt so great. Yeah, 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 yeah. Yeah, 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 yeah. Yeah, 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 yeah.